Channarayapatna taluk ಚಿಕ್ಕಗೊಂಡನಹಳ್ಳಿ ಸಮೀಪ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲಾರಿ ಅಪಘಾತವಾಗಿದ್ದು, ಓರ್ವ ಸ್ಥಳದಲ್ಲೇ ಮೃತನಾದರೆ ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದೆ. 19 ವರ್ಷದ ಲಾರಿಯ ಕ್ಲೀನರ್ ಉಮರ್ ಸಲ್ಲಿದ ಶಾಹಿದ್ ಮೃತನಾಗಿದ್ದಾನೆ. ಲಾರಿಯ ಚಾಲಕ 28 ವರ್ಷದ ಹರ್ಷದ್ ಗಾಯವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಮಂಗಳೂರಿನಿಂದ ತುರುವೇಕೆರೆಗೆ ಪ್ಲೇವುಡ್ ತುಂಬಿಕೊಂಡು ಹೋಗುತ್ತಿದ್ದ ವೇಳೆ ಚಿಕ್ಕಗೊಂಡನಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ ತಿರುವಿನಲ್ಲಿ ಲಾರಿಯ ಸ್ಟೇರಿಂಗ್ ಕಟ್ಟಾಗಿದೆ. ಈ ವೇಳೆ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಸಮೀಪದಲ್ಲಿ ಮೂರು ಉರುಳಾಗಿ ಬಿದ್ದ ಪರಿಣಾಮ ಅಪಘಾತ ಸಂಭವಿಸಿದೆ. ಈ ಬಗ್ಗೆ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಇಲ್ಲಿ ಚಿಕ್ಕೇಗೌಡನಹಳ್ಳಿ ಹತ್ರ ಹೈವೇಲಿ ಹೋಗ್ಬೇಕಾದ್ರೆ ಬ್ರೇಕು ರಾಡು, ಸ್ಟೇರಿಂಗ್ ರಾಡ್ ಕಟ್ಟಾಗಿ ನನ್ನ ತಂಪಿ ಕಂಡಕ್ಟ್ರು, ಡ್ರೈವರು ಸಿಂಪಲ್ ಏಟೆ ಇದೆ. ಕಂಡಕ್ಟ್ರು ಫ್ಲಾಟಲ್ಲಿ ಔಟ್ ಆಗಿದ್ದಾನೆ. ಮಂಗಳೂರಿಂದ ಲೋಡ್ ತುಂಬ್ಕೊಂಡು ಬೆಂಗಳೂರು ಇನ್ನು ಇದು ಸೀಟು, ಫೈಬರ್ ಶೀಟ್ ತಗೊಂಡು ಹೋಯ್ತಿದ್ರು. ರಬ್ಬರ್ ರಾಡ್ ಕಟ್ಟಾಗಿದೆ. ಗಾಡಿ ಏನು ಉಳ್ದಿಲ್ಲ. ಅವ್ರು ಉಳಿದಿರೋದೇ ಪುಣ್ಯ. ಮಧ್ಯ ಮಧ್ಯ ಇದರಲ್ಲಿ ಡ್ರೈವರುವೆ ಸಿಕ್ಕಾಪಟ್ಟೆ ಏಟಾಗಿದೆ. ಅವರುವೆ ಮಧ್ಯ ಇದರಲ್ಲಿ ಜೀವದ ಹೋರಾಟಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅವ್ರು ಇನ್ನೂ ಹಾಸ್ಪಿಟ್ಲಿಗೆ ತಗೊಂಡಾಗ ಇನ್ನೂ ಗ್ಯಾರಂಟಿ ಏನು ಹೇಳಿಲ್ಲ. ಅದಕ್ಕೆ ಈಗ ಬೆಳಗಿನ ಜಾವ ಎಲ್ಲ ಲೋಡ್ ಎಳಿತಾವ್ರೆ, ತುಂಬ್ತಾವ್ರೆ ಗಾಡಿ. ಇದು ಬಂದು ಈಗ ಹೈವೇಲಿ ಹಿಂಗೆ ಆಗಿದೆ. ಯಾರೂ ಗಮನ ತಗೋತಾ ಇಲ್ಲ. ಬೆಳಗಿನ ಜಾವ ಬಂದಿದ್ದಾರೆ ಹೆದ್ದಾರಿಗೆ. MLAರ್ಗೆ ಒಂದು ಚೂರು ಗಮನ ನಾವು ಹೇಳಿ ಹೇಳಿ ಸಾಕಾಯ್ತು. ಭಾರಿ ಕ್ರಾಸ್ ಆಯ್ತು ರೋಡು. MLA ಗಮನ ತಗೋತಾ ಇಲ್ಲ. ಬಾಲಕೃಷ್ಣ ನಾನು ಮೂರು ಸಲ ಹೇಳಿದೆ. ರೈತ ಸಂಘದ ಪುಟ್ಟೇಗೌಡ ಆದ ನಾನು ಹಾಸನ ಜಿಲ್ಲೆ ಅಧ್ಯಕ್ಷ ಆಗಿ ಫುಲ್ಲು ಗಣತಿ ತಗೋಬೇಕು. ಒಬ್ಬ ಶಾಸಕರು, MLAರು ಬಾಲಕೃಷ್ಣ ತಗೋಬೇಕು ಅಂತ ನಾನೊಂದು ಮನವಿ.